ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಟೊಮೆಟೊ ರೈಸ್. ಖಂಡಿತವಾಗ್ಲೂ ಮಕ್ಕಳ ಲಂಚ್ ಬಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಓಕೆ, ನಾನಿಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು 3ರಿಂದ 4 ಸ್ಪೂನಷ್ಟು. ನೀವು ಬೇಕಾದರೆ ಅರ್ಧ ತುಪ್ಪ ಮತ್ತು ಅರ್ಧ ಎಣ್ಣೆ ಸಹ ಹಾಕಿ. ಓಕೆ, ಇಲ್ಲಿ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಸ್ಪೈಸಸ್ ಹಾಕಬೇಕಾದ್ರೆ ಎಣ್ಣೆ ಜಾಸ್ತಿ ಕಾಯೋದೇನು ಬೇಡ, ಸ್ವಲ್ಪ ಉಗುರು ಬೆಚ್ಚಗೆ ಅಂತೀವಲ್ಲ ಅಷ್ಟು ಕಾದರೆ ಸಾಕು. ತುಂಬ ಕಡಿಮೆ ಉರಿಯಲ್ಲಿ ಸ್ಪೈಸಸ್ನ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಇವಾಗ ಫ್ರೈ ಆಗಿದೆ. ಇವಾಗ ಜಸ್ಟ್ ಒಂದು ಚಿಲ್ಲಿ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಸ್ವಲ್ಪ ಅದು ಫ್ರೈ ಆಗಲಿ. ಇವಾಗ ನಾನು 2 ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಸಹ ಉದ್ದುದ್ದು ಕೆಚ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ತುಂಬ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಬೇಕಾದರೆ ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ನೈಸ್ ಉಪ್ಪು ಹಾಕಿ ಬೇಗ ಫ್ರೈ ಆಗುತ್ತೆ ಇದು. ಟೈಮ್ ಇದ್ದರೆ ಹಾಗೆ ಫ್ರೈ ಮಾಡಿ, ಇಲ್ಲ ಸ್ವಲ್ಪ ನೈಸ್ ಉಪ್ಪು ಹಾಕಿ. ಓಕೆ ನೋಡಿ, ಇಷ್ಟು ಕಲರ್ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಇವಾಗ ನಾನು ಜಜ್ಜಿಟ್ಕೊಂಡಿರುವಂತಹ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಅದನ್ನು ಸಹ ಹಾಕ್ಬೋದು. ಇದು ಹಸಿ ವಾಸನೆ ಹೋಗೋವರೆಗೂ ಒಂದು 10 ಸೆಕೆಂಡ್ಸ್ ಜಸ್ಟ್ ಫ್ರೈ ಮಾಡ್ಕೊಳ್ಳೋಣ. ಓಕೆ ನೋಡಿ, ಇವಾಗ ಇದು ಸಹ ಫ್ರೈ ಆಗಿದೆ. ಇವಾಗ ಜಸ್ಟ್ ನಾನು ನೆನೆಸಿಟ್ಕೊಂಡಿರುವಂಥ ಜಸ್ಟ್ ಒಂದು 2ರಿಂದ 3 ಸ್ಪೂನಷ್ಟು ನಾನಿಲ್ಲಿ ಬಟಾಣಿ ಹಾಕಿದ್ದೀನಿ. ನಾನು ಮಾಡ್ತಿರೋ ಒಂದು ಗ್ಲಾಸ್ ಅಕ್ಕಿಗೆ ನಾನು ತೊಗೊಂಡಿರುವಂತಹ ಬಟಾಣಿ ಸಾಕಿದು. ಇದು ಸಹ ಫ್ರೈ ಆಗಲಿ. ನೆಕ್ಸ್ಟ್ ನಾನು ಇದಕ್ಕೆ ಪುದೀನ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸಹ ಹಾಕ್ತಾಯಿದ್ದೀನಿ ಈವಾಗಲೇ. ಇದನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪಾಗಿರೋದನ್ನು ಜಸ್ಟ್ ಒಂದು 10 ಸೆಕೆಂಡ್ಸ್ ಹಾಕಿದ್ದು ಫ್ರೈ ಆಗೋಕ್ಕೆ. ಓಕೆ, ಇದು ಸಹ ಫ್ರೈ ಮಾಡ್ಕೊಂಬಿಡೋಣ. ತುಂಬ ಕಡಿಮೆ ಉರಿ ಇರಲಿ ಫ್ರೈ ಎಲ್ಲ, ಸೊಪ್ಪೆಲ್ಲ ಫ್ರೈ ಮಾಡಬೇಕಾದ್ರೆ. ಟೊಮೆಟೊ ರಸ ಆಗಿರೋದ್ರಿಂದ ನಾನು ಒಂದು 3 ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಚೆನ್ನಾಗಿ ಇದು ಫ್ರೈ ಆಗಲಿ. ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಸ್ವಲ್ಪ, ಜಸ್ಟ್ ಒಂದು ಅರ್ಧ ಸ್ಪೂನಷ್ಟು ಸಾಕು ಗರಂ ಮಸಾಲ. ಇದಕ್ಕೆ ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪೌಡ್ರ್ ಸಹ ಸೇರಿಸ್ತಾ ಇದ್ದೀನಿ. ಓಕೆ, ಇವಾಗ ನೋಡಿ ರುಚಿಗೆ ತಕ್ಕಷ್ಟು ಖಾರ ಸಹ ಹಾಕೋಣ. ನಾನಿಲ್ಲಿ 2ರಿಂದ 3 ಸ್ಪೂನಷ್ಟು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಖಾರ ಹಾಕಿದ್ದೀನಿ. ನಿಮಗೆ ನೋಡಿ ಎಷ್ಟು ಬೇಕು ಖಾರ, ನೀವು ಅಷ್ಟು ಹಾಕಿ. ಓಕೆ, ಇದೆಲ್ಲ ಆದಮೇಲೆ ನಾವು ಖಾರ ಎಲ್ಲ ಧನಿಯಾ ಪೌಡ್ರು ಎಲ್ಲದು ಹಸಿ ವಾಸನೆ ಹೋಗೋವರೆಗೂ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ನಾನಿದಕ್ಕೆ ಒಂದು ಸಣ್ಣ ಕಪ್ಪಷ್ಟು ನಾನು ಇದಕ್ಕೆ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕಬೇಕಾದ್ರೆ ಫುಲ್ಲು ಲೋ ಫ್ಲೇಮ್ ಇರಲಿ, ಇಲ್ಲಾಂದರೆ ಮೊಸರು ಸ್ವಲ್ಪ ಒಡೆದಂಗಾಗುತ್ತೆ. ಹಾಗಾಗಿ ಕಡಿಮೆ ಉರಿಯಲ್ಲಿ ನಾವು ಮೊಸರನ್ನು ಹಾಕೋಣ. ಓಕೆ, ಮೊಸರು ಅದೆಲ್ಲ ಚೆನ್ನಾಗಿ ಹೀರ್ಕೊಂಡು ಎಣ್ಣೆ ಎಲ್ಲ ಸೈಡಿಗೆ ಬಿಡಲಿ. ಅಷ್ಟೊತ್ತಿಗೆ ಅಕ್ಕಿ ಸಹ ನಾನೊಂದು 20 ಮಿನಿಟ್ಸ್, ಒಂದು 20 ನಿಮಿಷಗಳ ಕಾಲ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೆ, ಅದು ಸಹ ಚೆನ್ನಾಗಿ ನೆಂದಿದೆ. ಇವಾಗ ನೋಡಿ ಇದಕ್ಕೆ ಸೇರಿಸೋಣ. ಅಕ್ಕಿ ಇದಕ್ಕೆ ಹಾಕಿದ ಮೇಲೆ ಚೆನ್ನಾಗಿ ಒಂದು 2 ನಿಮಿಷ ಇದೇ ರೀತಿ ಅಕ್ಕಿನ ಈ ರೀತಿ ಇದರಲ್ಲೇ ಮಸಾಲೆ ಎಲ್ಲ ಹೊಂದ್ಕೊಳೋ ರೀತಿ ಫ್ರೈ ಮಾಡ್ಕೊಳ್ಳೋಣ. 1ರಿಂದ ಒಂದು 2 ನಿಮಿಷದವರೆಗೂ ನಾನು ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಅಕ್ಕಿ ಒಂದು 20 ನಿಮಿಷ ನೆಂದ್ರೇ ತುಂಬ ಚೆನ್ನಾಗಾಗುತ್ತೆ ರೈಸು.
ಓಕೆ ನೋಡಿ, ಇವಾಗ ಒಂದೆರಡು ನಿಮಿಷ ಆಗಿದೆ. ಇವಾಗ ನಾನು 1:2 ಅಂದರೆ ಒಂದಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಆಗುತ್ತೆ ಇದು. ಗಟ್ಟಿ ಮೊಸರಾಗಿರೋದ್ರಿಂದ, ಮೊಸರಲ್ಲಿ ನೀರಂಶ ಇಲ್ಲದೆ ಇರೋದ್ರಿಂದ ಇದು ಒಂದಕ್ಕೆ 2 ನೀರು ಸಾಕು. ಓಕೆ ನೋಡಿ, ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಹಾಕಿರುವಂಥ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಪಾವು ಅಂದ್ಕೊಳ್ಳಿ, ಒಳ ಮುಷ್ಟಿಯಿಂದ ಉಪ್ಪು ಸರಿಗೆ ಆಗುತ್ತೆ, ಇದು ಕರೆಕ್ಟಾಗಿ ಆಗುತ್ತೆ ಅದು. ಓಕೆ ನೋಡಿ, ಯಾವಾಗಲೂ ಅಷ್ಟೇ ಹಾಕಿದ ತಕ್ಷಣವೇ ಮುಚ್ಚಬಾರ್ದು, ಒಂದು ಕುದಿ ಬರಬೇಕು ಅದು. ರೈಸು ಪಲಾವ್ ಆಗಲಿ ಯಾವುದೇ ಆಗಲಿ ಒಂದು ಕುದಿ ಬಂದ ಮೇಲೇ ಉಪ್ಪು ಎಲ್ಲ ಟೇಸ್ಟ್ ನೋಡಿ ನಾವು ಒಂದು ಜಸ್ಟ್ 2 ವಿಜಿಲ್ ತೊಗೊಳ್ಳೋಣ ಸಾಕು. 2 ವಿಜಿಲ್ಗೆ ಸೂಪರ್ ಆದಂತಹ ಟೊಮೆಟೊ ರೈಸ್ ರೆಡಿ ಆಗುತ್ತೆ. ನಾನು ಆಮೇಲೆ ಕೊತ್ತಂಬರಿ ಸಹ ಹಾಕಿದ್ದೆ. ಓಕೆ ನೋಡಿ, ಸೂಪರ್ ಆದಂತಹ lunch box recipe tomato rice ready ಆಯಿತು. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಮಕ್ಕಳ ಲಂಚ್ ಬಾಕ್ಸ್ ರೆಸಿಪಿ ರಾತ್ರಿಯ ಡಿನ್ನರಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.